ಸಿಂಹಜೋಡಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಲ್ಸೂರಲ್ಲಿ ಒಂದು ಮನೇಲಿ ಶೂಟಿಂಗ್ ಮಾಡ್ತಾ ಇದ್ವಿ. ಶೂಟಿಂಗ್ ಮಾಡ್ತಾ ಇದ್ದಂಗೆ ವಿಷ್ಣು ಸಡನ್ನಾಗಿ ಬಂದ್ಬಿಟ್ಟು, ಜೋ ಬ್ರೇಕ್ ಮಾಡಮ್ಮ, ಶೂಟಿಂಗ್ ನಿಲ್ಲಿಸು. ಅಯ್ಯೋ ಲಂಚ್ ಬ್ರೇಕೇ ಆಗಿಲ್ಲ, ಇವಾಗ ಯಾಕೆ ಬ್ರೇಕ್ ಮಾಡಮ್ಮ? ಇಲ್ಲ ನೀನು ಶೂಟಿಂಗ್ ನಿಲ್ಲಿಸು ಅಂತಂದು. ಯಾಕೆ ಅಂದ್ರೆ ನಾನು ಹೇಳ್ತೀನಿ ನೀನು ಸ್ಟಾಪ್ ಮಾಡು ಶೂಟಿಂಗು ಅಂತಂದು. ನನಗೆ ಅರ್ಥನೇ ಯಾಕೆ ಹೇಳ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಇಲ್ಲ ನೀನು ಶೂಟಿಂಗ್ ಸ್ಟಾಪ್ ಮಾಡಿ ನಾನು ಹೇಳ್ತೀನಿ. ಸರಿ ನಿಲ್ಸಪ್ಪ ಶೂಟಿಂಗ್, ಅದು ಲೈಟ್ಸ್ ಎಲ್ಲ ಆಫ್ ಮಾಡಿ ಎಲ್ಲ ಬಾನ ಜೊತೆ ಕರ್ಕೊಂಡು ಹೋದ್ರು. ಪಕ್ಕದಲ್ಲಿ ಒಂದು ರೂಮ್ ಇತ್ತು, ಕರ್ಕೊಂಡು ಹೋಗ್ಬಿಟ್ಟು, ಏನು ವಿಷ್ಣು ಯಾತಕ್ಕೆ ಶೂಟಿಂಗ್ ನಿಲ್ಲಿಸ್ತಾ ಇದ್ದೆ, ಪ್ರೊಡ್ಯೂಸರ್ ಏನಾರು ಹೇಳ್ಬಿಟ್ರಾ, ಇಲ್ಲಿ ಏನಾದ್ರು ಪ್ರಾಬ್ಲಮ್ ಆಯಿತಾ, ಇಲ್ಲ ಏನು ಸರಿಗೆ ತೆಗಿತಾ ಇಲ್ವಾ, ಏನಾಯಿತು ಪ್ರಾಬ್ಲಮ್? ಇಲ್ಲಪ್ಪ ನಾನು ಹೇಳ್ತೇನೆ, ಸ್ವಲ್ಪ ಸುಮ್ಮನೆ ಇರು, ಒಂದು ನಿಮಿಷ ಸುಮ್ಮನೆ ಇರು, ನೀನು ಧೈರ್ಯ ತೊಗೋಬೇಕು. ನಾನು ಯಾಕೆ ಧೈರ್ಯ ತೊಗೋಬೇಕು ಅಂತಂದು ನಾನು ಹಂಗೇನೆ ಅವ್ರೇನು ಮಾಡ್ಬಿಟ್ರು, ಹಾಗೆ ಬಾಚಿ ತಪ್ಕೊಂಬಿಟ್ಟು, ಜೋ ನಿಮ್ಮ ತಾಯಿ ತೀರ್ಕೊಂಡಿದ್ದಾರೆ ಅಂತಂದು. ಏನು ಹೇಳ್ತಿದ್ಯಾ ವಿಷ್ಣು ಅಂತ, ದಯವಿಟ್ಟಪ್ಪ ಕಂಟ್ರೋಲ್ ಕಂಟ್ರೋಲ್ ಬಿಟ್ಟು ಓಡ್ ಅವ್ರು ಅಪ್ಕೊಂಡಿದ್ದು ನನಗೆ ನನ್ನ ತಾಯಿ ಅಂದರೆ ಅಷ್ಟು ಪ್ರಾಣ ನನಗೆ. ಎಂಬತ್ತರಲ್ಲಿ I lost my mother. ಆವಾಗ ಆ ಒಂದು ಅಪ್ಪಗೆ ನನ್ನ ತಾಯಿ ಅಪ್ಕೊಂಡಿಷ್ಟಷ್ಟೇ ಅಪ್ಪಗೆ ಅವರು ಅಳ್ತಾ ಇದ್ದಾರೆ, ನಾನು ಅಳ್ತಾ ಇದ್ದೇನೆ. ಸಪ್ರೇಟ್ ಮಾಡಿ ಸಮಾಧಾನ ಮಾಡ್ಕೋ, ಧೈರ್ಯವಾಗಿರೋ, ಇದೆಲ್ಲ ಆಗುವಂಥದ್ದು ಅಂತ ಹೇಳಿ ಆವಾಗ ಅದಕ್ಕೆ ಅವ್ರು ಶೂಟಿಂಗ್ ನಿಲ್ಲಿಸಿದ್ದು. ಕಣ್ಣೀರು ಒರೆಸಿ ನನ್ನ ಕಣ್ಣಲ್ಲೆಲ್ಲ ಒರೆಸಿ ಅವರು ಮಗು ಥರ ತನ್ನ ತಾನೂ ಹತ್ತು ಹೋಗು, ಮೊದಲು ಹೋಗಿ ಅಮ್ಮನ ನೋಡೋಗು ಅಂತೇಳಿ ಕಾರ್ ಮಾಡಿ ಅಲ್ಲಿಂದ ಅವರು ಕಳಿಸ್ಕೊಟ್ರು. ಇವತ್ತಿಗೂ I feel it, ನನಗೆ ತಾಯಿಯ ಒಂದು ಅಪ್ಪಿಗೆ ಕೊಟ್ಟಂಥ ಅವನು ವಿಷ್ಣು.